ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ವಿಜ್ಞಾನ ಏಳನೇ ತರಗತಿ ಅಧ್ಯಾಯ ಮೂರು ಉಷ್ಣ ಭಾಗದ ಪಾಠದ ಎಲ್ಲ ಪ್ರಶ್ನೆಗೂ ಉತ್ತರಗಳನ್ನು ಇಲ್ಲಿ ಬರೆಯಲಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಹೊಸ ಹೊಸ ವಿಡಿಯೋಗಳಿಗೋಸ್ಕರ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಮೊದಲನೇದಾಗಿ ಪ್ರಯೋಗಶಾಲಾ ತಾಪ ತಾಪಮಾಪಕ ಮತ್ತು ವೈದ್ಯಕೀಯ ತಾಪಮಾಪಕ ತಾಪಮಾಮ ಮಾಪಕಗಳ ಸಾರಿ ನಡುವಣ ಹೋಲಿಕೆ ಮತ್ತು ವ್ಯತ್ಯಾಸ ತಿಳಿಸಿ ಎಂದಿದ್ದಾರೆ. ಹೋಲಿಕೆನ ಬರೆಯಲಾಗಿದೆ ಹಾಗೂ ಅದರ ವ್ಯತ್ಯಾಸನೂ ಇಲ್ಲಿ ಬರೆಯಲಾಗಿದೆ. ವೈದ್ಯಕೀಯ ತಾಪಮಾನದಲ್ಲೂ ಕೂಡ ಹೇಗಿರುತ್ತಂತ ಬರೆಯಲಾಗಿದೆ, ನೋಡ್ಬೋದು. ಇನ್ನೊಂದು ಸತ ಸರಿಯಾಗಿ ನೋಡ್ಕೊಳ್ಳಿ. ಹಾಗೆ ಇಲ್ಲಿ ಉಷ್ಣವಾಹಕಗಳು ಮತ್ತು ಅವಾಹಕಗಳಿಗೆ ತಲಾ ಎರಡು ಉದಾಹರಣೆ ನೀಡಿ ಅಂದಿದ್ದಾರೆ. ಉಷ್ಣವಾಹಕಗಳಿಗೆ ಉದಾಹರಣೆ ಕೊಟ್ಟಿದ್ದೆ, ಅವಾಹಕಗಳಿಗೆ ಉದಾಹರಣೆ ಕೊಟ್ಟಿದ್ದೆ, ಎರಡಕ್ಕಿಂತ ಹೆಚ್ಚು ಕೊಟ್ಟಿದ್ದೆ. ಹಾಗೆ ಬಿಟ್ಟ ಸ್ಥಳಗಳನ್ನು ಬಿಟ್ಟ ಸ್ಥಳಗಳನ್ನು ತುಂಬಿರಿ ಅಂದಿದ್ದಾರೆ. ವಸ್ತುವಿನ ಉಷ್ಣತೆಯ ಮಟ್ಟವನ್ನು ನಿರ್ಧರಿಸುವುದು ಅದರ ತಾಪ. ಕುದಿಯುವ ನೀರಿನ ತಾಪವನ್ನು ವೈದ್ಯಕೀಯ ತಾಪಮಾಪಕದಿಂದ ಅಳೆಯಲು ಸಾಧ್ಯವಿಲ್ಲ. ತಾಪವನ್ನು ಡಿಗ್ರಿ ಸೆಲ್ಸಿಯಸ್ನಿಂದ ಅಳೆಯುವರು. ಉಷ್ಣವು ಪ್ರಸಾರವಾಗಲು ಯಾವುದೇ ಮಾಧ್ಯಮದ ಅಗತ್ಯವಿಲ್ಲ. ವಿಧಾನ ವಿಕಿರಣ. ಬಿಸಿ ಹಾಲಿನ ಲೋಟದಲ್ಲಿ ಅದ್ದಿದ ಒಂದು ತಣ್ಣನೆಯ ಸ್ಟೀಲ್ ಚಮಚ ತನ್ನ ಇನ್ನೊಂದು ತುದಿಗೆ ಉಷ್ಣ ಪ್ರಸಾರ ಮಾಡುವ ವಿಧಾನ ವಹನ. ಇಲ್ಲೂ ನೋಡ್ಬೋದು. ಈ ಕೆಳಗಿನ ಹೊಂದಿಸಿ ಬರೆಂದರೆ ಇಲ್ಲಿ ಹೊಂದಿಸಿ ಬರೆಯೋದು. ಚಳಿಗಾಲದಲ್ಲಿ ಒಂದು ಪದರದ ದಪ್ಪ ಬಟ್ಟೆಯನ್ನು ಧರಿಸೋಕ್ಕಿಂತ ಹಲವು ಪದರಗಳ ಬಟ್ಟೆ ಧರಿಸುವುದು ತಮ್ಮನ್ನು ಬೆಚ್ಚಗಿಡುತ್ತದೆ ಏಕೆ, ಚರ್ಚಿಸಿ ಎಂದಿದ್ದಾರೆ. ಇಲ್ಲಿ ಕೂಡ ಎಲ್ಲವನ್ನು ಬರೆಯಲಾಗಿದೆ. ಹಾಗೆ ಚಿತ್ರವನ್ನು ಕೂಡ ವಹ ವಹನ ಸಂವಹನ ಬಗ್ಗೆ, ವಿಕಿರಣದ ಎಲ್ಲೆಲ್ಲಿ ಉಷ್ಣ ಪ್ರಸಾರವಾಗುತ್ತದೆ ಗುರುತು ಮಾಡಿ ಎಂದರೆ ವಹನ ಸಂವಹನ ಮತ್ತು ವಿಕಿರಣದ ಬಗ್ಗೆ ಚಿತ್ರವನ್ನು ಬಳಸಿ ಭಾಗಗಳನ್ನು ಕೂಡ ಗುರುತಿಸಲಾಗಿದೆ. ಈ ಪಾಠದ ಪ್ರಶ್ನೆ ಉತ್ತರಗಳು ಇಲ್ಲಿಗೆ ಮುಕ್ತಾಯಗೊಳ್ಳುತ್ತೆ. ನಿಮಗೂ ಕೂಡ ಇವತ್ತಿನ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಫಾಸ್ಟ್ ಆದಲ್ಲಿ ವಿಡಿಯೋ ಸ್ಟಾಪ್ ಮಾಡಿ ಮಾಡಿ ನೋಡಿ, ಎಲ್ಲ ಪ್ರಶ್ನೆ ಉತ್ತರಗಳನ್ನು ನಿಧಾನವಾಗಿ ಬರ್ಕೋಬೋದು ಮಕ್ಕಳೇ. ಇಲ್ಲಿ ಅಧ್ಯಾಯ ಮೂರು ಉಷ್ಣ ಪಾಠದ ಎಲ್ಲ ಪ್ರಶ್ನೋತ್ತರಗಳು ಈ ಪಾಠದಲ್ಲಿ ಒಳಗೊಂಡಿರುವಂಥ ಪ್ರಶ್ನೋತ್ತರಗಳನ್ನು ಬರೆಯಲಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸ ಹೊಸ ವಿಡಿಯೋಗಳಿಗೆ ಪ್ರೋತ್ಸಾಹಿಸ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.